ಬೆಳಗಿನ ತಿಂಡಿಗೆ ಕೇವಲ ಐದೇ ನಿಮಿಷದಲ್ಲಿ ಗರಿಗರಿಯಾಗಿರುವಂತಹ ದೋಸೆ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಕೇವಲ ಐದೇ ಐದು ನಿಮಿಷದಲ್ಲಿ ಮಾಡ್ಕೋಬೋದು ಈ ದೋಸೆ. ಸೊ ನೋಡ್ತಿರ್ಬೋದು ಕಲರ್ ಯಾವ ರೀತಿಯಾಗಿ ಬಂದಿದೆ ಮತ್ತು ಎಷ್ಟು ಪೇಪರ್ ಬಂದಂಗೆ ಬಂದಿದೆ ಈ ದೋಸೆ ಅಂತೇಳಿ. ನೋಡಿ, ಈ ದೋಸೆ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಥವಾ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ ಮಿಕ್ಸಿಯಲ್ಲಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮೊದಲೇ ನಾನು ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷದಿಂದ ನೆನೆ ಹಾಕಿಟ್ಟಿದ್ದ, ನೆಂದಿದೆ ಇದು ಇವಾಗ. ಅದ್ರ ಜೊತೆಗೆ ನಾನು ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಅಥವಾ ಒಂದು ಪಾವು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡದಾದ ಅಂತೇಳಿ ಒಂದೇ ತೊಗೊಂಡಿದ್ದೀನಿ ಆಲೂಗಡ್ಡೆ. ಸಣ್ಣ ಸಣ್ಣ ಇದ್ದರೆ ನೀವಿಲ್ಲಿ ಎರಡು ಆಲೂಗಡ್ಡೆ ತೊಗೊಳ್ಳಿ. ಮತ್ತು ಇದು ಕಚ್ಚಾ ಆಲೂಗಡ್ಡೆ ಅದ, ಇದು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಈ ಆಲೂಗಡ್ಡೆ ಹಾಕೋದ್ರಿಂದ ದೋಸೆ ತುಂಬಾ ಗರಿಗರಿಯಾಗಿ ಬರುತ್ತೆ ಅಥವಾ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಕಲರ್ ಕೂಡ ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ ಇದರಲ್ಲಿ ಅಂತ. ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದರಲ್ಲೇ ಹಾಕ್ಕೊತಿದ್ದೀನಿ. ನೋಡಿ, ಆಲೂಗಡ್ಡೆ ಕಟ್ ಮಾಡ್ಕೊಂಡು ಇವಾಗ ಹಾಕೊಂಡಾಗಿದೆ. ಇವಾಗ ಅದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಇವಾಗ ಮೊದಲಿಗೆ ಒಂದು ಸ್ವಲ್ಪ ಹಾಗೇ ರುಬ್ಬಿ ತೊಗೋಬೇಕಾಗುತ್ತೆ. ರುಬ್ಕೊಂಡಾದ್ಮೇಲೆ ಇದಕ್ಕೆ ಮತ್ತೆ ನೀರು ಹಾಕ್ಕೊಂಡು ಸ್ಮೂತಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ನೋಡಿ, ನೀರು ಹಾಕ್ಕೊಂಡು ಇದನ್ನು ಸ್ಮೂತಾಗಿ ರುಬ್ಕೊಂಡು ತೊಗೊಂಡಾಗಿದೆ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತಿಳಿನೂ ಇರಬಾರ್ದು, ಆ ರೀತಿ ರುಬ್ಕೊಳ್ಳಿ. ಮತ್ತು ಪೇಸ್ಟ ಸ್ಮೂತಾಗೇ ಇರಬೇಕು. ಮತ್ತು ರುಬ್ಬಿದ ತಕ್ಷಣ ಮಾಡ್ಕೋಬೋದು, ನೆನೆ ಹಾಕೋದೇನು ಬೇಕಾಗಿಲ್ಲ ಇದು. ಇವಾಗ ನೋಡಿ ಈ ರೀತಿಯಾಗಿದೆ. ಇವಾಗ ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ನಾನಿಲ್ಲಿ ಈನೋ ಪೌಡರ್ ಹಾಕ್ಕೊತಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಇದು ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಕೂಡ ನೀವು ಇಲ್ಲಿ ಹಾಕ್ಕೋಬೋದು. ಇವಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ರುಬ್ಬಿದ ತಕ್ಷಣ ಮಾಡ್ಕೋಬೋದು, ರೆಸ್ಟ್ ಮಾಡಕ್ಕೆ ಬಿಡಬೇಕಂತ ಏನಿಲ್ಲ. ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಇವಾಗ ಹಂಚಿಗೆ ನೀರು ಹೊಡಿಬೇಕಾಗುತ್ತೆ. ಮೊದಲಿಗೆ ಫುಲ್ ಬಿಸಿಯಾಗಿರುವಂತಹ ಹಂಚಿನ ಮೇಲೆ ದೋಸೆ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗೆ ಮಾಡಿಕೊಂಡೇ ದೋಸೆನ ಹಾಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನೀರು ಹೊಡೆದು ತಣ್ಣಗೆ ಮಾಡ್ಕೊಂಡಿನಿ. ತಣ್ಣಗೆ ಮಾಡ್ಕೊಂಡಾದ್ಮೇಲೆ ಕಾಟನ್ ಬಟ್ಟೆಲಿಂದ ಒರೆಸ್ಕೊಂಡಿನಿ. ಇವಾಗ ಇವಾಗ ಈರುಳ್ಳಿಲಿಂತ ಈ ರೀತಿ ಎಣ್ಣೆ ಹಚ್ಚಬೇಕಾಗುತ್ತೆ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ದೋಸೆ ಒಂಚೂರು ಕೂಡ ಹಂಚಿಗೆ ಮೆತ್ತೋದಿಲ್ಲ, ಗರಿಗರಿಯಾಗಿ ಬರುತ್ತೆ ನಮ್ಮ ದೋಸೆ. ಇವಾಗ ಹಿಟ್ಟನ್ನ ಹಾಕ್ಕೊತಿದ್ದೀನಿ, ಸುಮಾರು ಒಂದು ದೀಡ್ ಚಮಚ ಆಗುವಷ್ಟು. ಮತ್ತು ನಿಮ್ಗೆ ಇಲ್ಲಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಇದು ದೋಸೆನ ಮಾಡ್ಕೋಬೋದು. ತುಂಬಾ ಕ್ರಿಸ್ಪಿ ಬರುತ್ತೆ ಈ ದೋಸೆ. ಮತ್ತು ಹಾಕುವಾಗ ಹಂಚಿನ ಟೆಂಪ್ರೇಚರ ಕಮ್ಮಿ ಇರಬೇಕು. ನೋಡಿ, ಇವಾಗ ಇದು ಬೆಂದಿದೆ, ಮೇಲೆ ಎಲ್ಲ ಡ್ರೈ ಆಗಿದೆ. ಇಲ್ಲಿ ನಾನು ಬಟರ್ ಹಚ್ತಿದ್ದೀನಿ. ಬಟರ್ ಇಲ್ಲ ಅಂದರೆ ನೀವಿಲ್ಲಿ ಎಣ್ಣೆ ಕೂಡ ಅಥವಾ ತುಪ್ಪ ಕೂಡ ಹಚ್ಬೋದು. ಇದು ಮನೆಯಲ್ಲೇ ಮಾಡಿರುವಂತಹ ಬಟರ್ ಇದೆ. ನಿಮಗೆ ಬಟರ್ ರೆಸಿಪಿ ಬೇಕಂದರೆ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ, ಎಷ್ಟು ಕಲರ್ ಬಂದಿದೆ ಅದಕ್ಕೆ ನೋಡ್ತಿರ್ಬೋದು. ಮೇಲೆ ಬೇಯಿಸೋದೇನು ಬೇಕಾಗಿಲ್ಲ, ಅಷ್ಟು ಸರಿಯಾಗಿ ಬಂದಿದೆ ಈ ದೋಸೆ. ಸ್ವಲ್ಪ ನಿಮಗಿಲ್ಲಿ ಟೈಮ್ ಹಿಡಿಯೋದು, ನಾವು ದಿಢೀರಾಗಿ ಮಾಡ್ತೀವಲ್ಲ ದೋಸೆ, ಹೀಗಾಗಿ ಬೇಯೋದಕ್ಕೆ. ಸೊ ನೋಡಿ, ನಮ್ಗೆ ಗರಿ ಗರಿ ಆಗಿರುವಂತಹ ಕ್ರಿಸ್ಪಿ ದೋಸೆ ತಯಾರಾಗಿದೆ. ಅದೇ ರೀತಿ ನಾನಿಲ್ಲಿ ಇನ್ನೊಂದು ಹಾಕ್ಕೊಂಡಿನಿ, ಇದು ಕೂಡ ಮೇಲೆ ಡ್ರೈ ಆಗಿದೆ, ಮೇಲೆ ಬಟರ್ ಹಚ್ತಿದ್ದೀನಿ.
ಅಂದರೆ ಇದು ಬೆಣ್ಣೆ ದೋಸೆ ಅಂತ ಕೂಡ ನೀವು ಹೇಳ್ಬೋದು, ದಿಢೀರಾಗಿ ಮಾಡುವಂತಹ ರೆಸಿಪಿ. ಸೊ ನೋಡಿ, ಇದು ಕೂಡ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ನೋಡಿ, ನೋಡ್ತಿರ್ಬೋದು. ತಿನ್ನೋಕೆ ತುಂಬಾ ರುಚಿಯಾಗಿರುತ್ತೆ ಈ ದೋಸೆ. ಸೊ ನೋಡಿ, ನಮ್ಗೆ ಕ್ರಿಸ್ಪಿ ಆಗಿರುವಂತಹ ಗರಿಗರಿ ಆಗಿರುವಂತಹ ದೋಸೆ ತಯಾರಾಗಿದೆ. ಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಮತ್ತೆ ಬಟರ್ ಹಾಕ್ತಿದ್ದೀನಿ. Okay friends, thank you so much. ಒಂದು ಸ್ವಲ್ಪ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ ಈ ದೋಸೆ. ನಾನಂತೂ ಅವಾಗವಾಗ ಮಾಡ್ತಿರ್ತೀನಿ. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Thank you so much ಎಲ್ರಿಗೂ ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ.